ನಮಸ್ಕಾರ, Kesari Nandana creations ಚಾನಲ್ಗೆ ಸ್ವಾಗತ. ಇವತ್ತಿನ ದಿನದಲ್ಲಿ ನಾವು ವೃಷಭ ರಾಶಿಯವರ ಡಿಸೆಂಬರ್ ತಿಂಗಳ ರಾಶಿ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ವೃಷಭ ರಾಶಿಯವರ ರಾಶಿ ಭವಿಷ್ಯವನ್ನು ತಿಳಿಯುವ ಮೊದಲಾಗಿ ವೃಷಭ ರಾಶಿಯವರಿಗೆ ಅನುಕೂಲಕರವಾಗುವಂತಹ ಒಂದಿಷ್ಟು ಚಿಕ್ಕ ಮಾಹಿತಿಗಳನ್ನು ತಿಳಿಯೋಣ. ವೃಷಭ ರಾಶಿ. ವೃಷಭ ರಾಶಿಯವರ ಸ್ವಭಾವವೆಂದರೆ ಸುಂದರ ಹಾಗೂ ಶಾಂತ ಸ್ವಭಾವದವರು. ಈ ರಾಶಿಯವರು ನೋಡಲು ಸುಂದರವಾಗಿರುತ್ತಾರೆ ಹಾಗೂ ಶಾಂತ ಸ್ವಭಾವವನ್ನು ಹೊಂದಿರುತ್ತಾರೆ. ಯಾವುದೇ ತರಹದ ಪರಿಸ್ಥಿತಿಯಲ್ಲೂ ಕೂಡ, ಎಂತಹದೇ ಸಂದರ್ಭವನ್ನು ಕೂಡ ಶಾಂತ ಸ್ವಭಾವದಿಂದ ಎಲ್ಲವುದನ್ನು ನಿಭಾಯಿಸುವಂತಹ ಸ್ವಭಾವ, ಶಾಂತಿ ಸ್ವಭಾವವನ್ನು ಹೊಂದಿರುವ ರಾಶಿ ಎಂದರೆ ವೃಷಭ ರಾಶಿಯವರು. ಇವರ ಶಾಂತ ಸ್ವಭಾವವನ್ನು ನೋಡುತ್ತಿದ್ದರೆ ಬೇರೆಯವರಿಗೂ ಕೂಡ ಇಂತಹ ಸ್ವಭಾವವನ್ನು ಕಲಿಯಬೇಕು ಎಂಬ ಸ್ವಭಾವ ಇವರದ್ದಾಗಿದೆ. ಇನ್ನು ವೃಷಭ ರಾಶಿಯವರು ತಮ್ಮ ರಾಶಿಯ ಅನುಸಾರವಾಗಿ ಪೂಜಿಸಬೇಕಾದ ದೇವರುಗಳೆಂದರೆ ಮಾತಾ ದುರ್ಗಾದೇವಿ. ಈ ರಾಶಿಯವರು ಮಾತಾ ದುರ್ಗಾದೇವಿಯನ್ನು ದಿನನಿತ್ಯ ಪ್ರಾರ್ಥಿಸಿ, ಆರಾಧಿಸಿ ಪೂಜಿಸುವುದರಿಂದ ಯಶಸ್ಸು ಸಿಗುತ್ತದೆ ಹಾಗೂ ತಮ್ಮ ಎಲ್ಲ ಕಾರ್ಯಗಳು ಕೂಡ ಸಿದ್ಧಿಯಾಗುತ್ತವೆ. ವೃಷಭ ರಾಶಿಯವರ ಶುಭ ವಾರಗಳು ಎಂದರೆ ಬುಧವಾರ, ಶುಕ್ರವಾರ ಹಾಗೂ ಶನಿವಾರ. ವೃಷಭ ರಾಶಿಯವರು ಈ ವಾರಗಳನ್ನು ತಮ್ಮ ಕಾರ್ಯಗಳನ್ನು ನಡೆಸಿದರೆ ಎಲ್ಲ ಕಾರ್ಯದಲ್ಲೂ ಸಿದ್ಧಿಯಾಗುತ್ತದೆ. ವೃಷಭ ರಾಶಿಯವರ ಶುಭ ಸಂಖ್ಯೆ ಎಂದರೆ 5, 6, 8. ಇನ್ನು ವೃಷಭ ರಾಶಿಯವರ ಶುಭ ದಿಕ್ಕು ಎಂದರೆ ಆಗ್ನೇಯ ದಿಕ್ಕು ಹಾಗೂ ಶುಭ ದಿನಾಂಕವೆಂದರೆ 6, 9, 15 ಹಾಗೂ 18. ಹಾಗೂ ವೃಷಭ ರಾಶಿಯವರಿಗೆ ಆಗಿ ಬರುವಂತಹ ಬಣ್ಣಗಳು ಎಂದರೆ ಬಿಳಿ, ಹಸಿರು ಹಾಗೂ ಕಪ್ಪು ಬಣ್ಣ. ಈ ಬಣ್ಣಗಳು ವೃಷಭ ರಾಶಿಯವರಿಗೆ ಆಗಿ ಬರುತ್ತದೆ. ವೃಷಭ ರಾಶಿಯವರಿಗೆ ಶುಭ ವಾರ ಹಾಗೂ ದಿಕ್ಕು, ಸಂಖ್ಯೆ, ಬಣ್ಣ, ಪೂಜಿಸಬೇಕಾದ ದೇವರುಗಳು ಎಲ್ಲ ಮಾಹಿತಿಯನ್ನು ತಿಳಿದು ಆಯಿತು. ಇನ್ನು ವೃಷಭ ರಾಶಿಯವರ ಡಿಸೆಂಬರ್ ತಿಂಗಳ ರಾಶಿ ಭವಿಷ್ಯವನ್ನು ತಿಳಿಯೋಣ. ವೃಷಭ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಆಗುವ ಅನುಕೂಲಗಳೇನು, ಅನಾನುಕೂಲಗಳೇನು ಎಂದು ತಿಳಿಯೋಣ. ಇನ್ನು ವೃಷಭ ರಾಶಿಯವರಿಗೆ ತಾತ್ಕಾಲಿಕವಾಗಿ ಗುರುಬಲವೂ ಇರಲಿಲ್ಲ. ಆದರೆ ವೃಷಭ ರಾಶಿಯವರಿಗೆ ಡಿಸೆಂಬರ್ 5ರಿಂದ ಗುರುಬಲ ಬರಲಿದೆ. ಇನ್ನು 6 ತಿಂಗಳುಗಳ ಕಾಲ ಗುರುಬಲವು ಇರಲಿದೆ. ಗುರುಬಲ ಮತ್ತೆ ನಿಮಗೆ ಬಲವನ್ನು ಕೊಡಲು ಆರಂಭಿಸುತ್ತದೆ. ಹಣಕಾಸಿನ ವಿಷಯದಲ್ಲಿ ಸಪೋರ್ಟ್ ಸಿಗುತ್ತದೆ. ಕುಟುಂಬದಲ್ಲಿ ವೃದ್ಧಿ ಮಾಡುತ್ತದೆ. ವಿದ್ಯಾಭ್ಯಾಸದಲ್ಲಿ ಒಳಿತು ಮಾಡುತ್ತದೆ. ನಿಮ್ಮ ಮಾತಿಗೆ ಬೆಲೆ ಬರುತ್ತದೆ. ನಿಮ್ಮ ಮಾತಿನಿಂದ ಕೆಲಸ ಮಾಡುವವರು ಅಂದರೆ LICಯವರು, ಟೀಚರ್ಸ್ಗಳು, ರಿಯಲ್ ಎಸ್ಟೇಟ್ ಅವರು ತಮ್ಮ ಮಾತಿನ ಚಾತುರ್ಯದಿಂದ ಕೆಲಸ ನಡೆಸುತ್ತಿರುವವರಿಗೆ ತುಂಬಾ ಒಳಿತಾಗುತ್ತದೆ. ಕುಟುಂಬದಲ್ಲಿ ನೆಮ್ಮದಿ, ಮನೆ ಕಟ್ಟಬೇಕು ಎಂದುಕೊಂಡವರಿಗೆ ಮನೆ ಕಟ್ಟುವಂತಹ ಯೋಗ ಹಾಗೂ ಹೊಸ ಉದ್ಯೋಗ. ಕೆಲಸವನ್ನು ಬದಲಾವಣೆ ಮಾಡಿ ಬೇರೆ ಕೆಲಸವನ್ನು ಹುಡುಕಬೇಕು ಎಂಬುವರಿಗೆ ಇದು ಒಳ್ಳೆಯ ಕೆಲಸ. ನೀವು ಕೆಲಸವನ್ನು ಬದಲಾಯಿಸಿದರೆ ನಿಮಗೆ ಒಳ್ಳೆಯ ಕಡೆ ಕೆಲಸವೂ ಕೂಡ ಸಿದ್ಧಿಯಾಗುತ್ತದೆ. ಇನ್ನು ಇರುವ ಕೆಲಸದಲ್ಲಿ ಪ್ರಮೋಷನ್ ಪಡೆಯುವಂತಹ ಯೋಗವಿದೆ. ಹಾಗೂ ಪ್ರವಾಸವನ್ನು ಕೈಗೊಳ್ಳುವುದು, ಭೂಮಿ ಖರೀದಿಸುವುದು, ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಂಪತ್ತು, ಸುಖ ನಿದ್ರೆ, ಉದ್ಯೋಗದಲ್ಲಿ ವಿದೇಶ ಪ್ರಯಾಣ ಮಾಡುವಂತಹ ಯೋಗ ಹಾಗೂ ಎಲ್ಲದಕ್ಕೂ ಹೆಚ್ಚಾಗಿ ಆರೋಗ್ಯದಲ್ಲಿ ವೃದ್ಧಿಯಾಗುತ್ತದೆ. ಎಲ್ಲದರಲ್ಲೂ ಗುರುವಿನ ಬಲವಿರುವುದರಿಂದ ಹಾಗೂ ನಿಮಗೆ ಗುರುವು ಸಪೋರ್ಟ್ ಮಾಡುತ್ತಿರುವುದರಿಂದ ನಿಮಗೆ ಎಲ್ಲ ಕಾರ್ಯದಲ್ಲೂ ಕೂಡ ಸಿದ್ಧಿಯಾಗುತ್ತದೆ. ಆದರೆ ಇದೆಲ್ಲವೂ ಕೂಡ ನೀವು ಹೇಗೆ ಬಳಸಿಕೊಳ್ಳುತ್ತೀರೋ ಎಂಬುದರ ಮೇಲೆ ನಿರ್ಧಾರವಾಗಿರುತ್ತದೆ. ಒಳ್ಳೆಯ ರೀತಿಯಲ್ಲಿ ನಡೆಯಿರಿ, ಒಳ್ಳೆಯದೇ ಆಗುತ್ತದೆ. ಆದರೆ ಬುಧನ ಅನುಗ್ರಹದಿಂದ ವ್ಯಾಪಾರಿಗಳು ಸ್ವಲ್ಪ ಎಚ್ಚರದಿಂದ ಇರಬೇಕಾಗುತ್ತದೆ. ಅಂದರೆ ವ್ಯಾಪಾರ ಮಾಡುತ್ತಿರುವವರು ಹೊಸದಾಗಿ ಹೂಡಿಕೆಯನ್ನು ಮಾಡಲು ಹೋಗಬೇಡಿ ಹಾಗೂ ನಿಮ್ಮ ಕೆಲಸವನ್ನು ನೀವೇ ಮಾಡಿಕೊಳ್ಳಿ. ಬೇರೆಯವರನ್ನು ನಂಬಿ ನಿಮ್ಮ ಕೆಲಸವನ್ನು ಅವರಿಗೆ ಒಪ್ಪಿಸುವ ಕೆಲಸವನ್ನು ಮಾಡಬೇಡಿ. ನಿಮ್ಮ ಕೆಲಸವನ್ನು ನೀವೇ ಮಾಡುವುದರಿಂದ ನಿಮ್ಮ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ. ಬೇರೆಯವರನ್ನು ನಂಬಬೇಡಿ, ನಂಬಿ ಕೆಡಬೇಡಿ. ಈ ತಿಂಗಳಲ್ಲಿ ಕುಜನ ಅನುಗ್ರಹದಿಂದ ನಿಮ್ಮಲ್ಲಿ ಕೋಪ ಹೆಚ್ಚಾಗುತ್ತದೆ. ಉದ್ರೇಕಕ್ಕೆ ಒಳಗಾಗುವಂತಹ ಸಂದರ್ಭ ಬರುತ್ತದೆ. ಆದರೆ ಎಂತಹದ್ದೇ ಸಂದರ್ಭದಲ್ಲೂ ಕೂಡ ಕೋಪಗೊಳ್ಳಬೇಡಿ, ಉದ್ರೇಕಕ್ಕೆ ಒಳಗಾಗಬೇಡಿ. ಯೋಚಿಸಿ ನಂತರ ನಿರ್ಧಾರವನ್ನು ತೆಗೆದುಕೊಳ್ಳಿ. ಹೀಗೆ ನೀವು ಸಡನ್ನಾಗಿ ಯೋಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳದೆ ನಿಧಾನವಾಗಿ ಯೋಚಿಸಿ ಶಾಂತ ಸ್ವಭಾವದಿಂದ ನಿರ್ಧಾರವನ್ನು ತೆಗೆದುಕೊಳ್ಳುವುದರಿಂದ ಒಳಿತಾಗುತ್ತದೆ. ಸಮಾಧಾನವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳಿ, ನಂತರ ಆ ಕೆಲಸವನ್ನು ಮಾಡಿ. ಇದಿಷ್ಟು ಕೂಡ ಡಿಸೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಆಗುವಂತಹ ಅನುಕೂಲಗಳು. ಒಟ್ಟಾರೆಯಾಗಿ ನೋಡುವುದಾದರೆ ವೃಷಭ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ತುಂಬಾ ಚೆನ್ನಾಗಿದೆ. ಹಾಗೂ ಡಿಸೆಂಬರ್ ತಿಂಗಳಲ್ಲಿ ಮದುವೆಯಾಗುವ ಹಾಗೂ ಕಾರನ್ನು ಖರೀದಿ ಮಾಡುವಂತಹ ಯೋಗವಿಲ್ಲ. ಆದ್ದರಿಂದ ನೀವು ಈ ವಿಷಯವನ್ನು ಕೈಬಿಟ್ಟರೆ ನಿಮಗೆ ಒಳಿತು. ಈ ತಿಂಗಳಲ್ಲಿ ನಿಮಗೆ ಗುರುಬಲ ಚೆನ್ನಾಗಿಯೇ ಇದೆ. ಆದ್ದರಿಂದ ನೀವು ನಿಮ್ಮ ಜೀವನವನ್ನು ಹೇಗೆ ನಡೆಸಿಕೊಂಡು ಹೋಗುತ್ತೀರೋ ಹಾಗೆ ಎಲ್ಲವೂ ಕೂಡ ಒಳಿತಾಗುತ್ತದೆ. ದೇವರನ್ನು ನಂಬಿ ದೇವರು ಒಳಿತೇ ಮಾಡುತ್ತದೆ. ಇದಿಷ್ಟು ಕೂಡ ಡಿಸೆಂಬರ್ ತಿಂಗಳ ವೃಷಭ ರಾಶಿಯವರ ಮಾಸ ಭವಿಷ್ಯ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು, ಕೇಸರಿ ನಂದನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಲೈಕ್ ಮಾಡಿ. ಮುಂದಿನ ತಿಂಗಳು ಕೂಡ ಇದೇ ರೀತಿಯ ವಿಡಿಯೋಗಳು ನಿಮಗಾಗಿ ಬೇಕೆಂದರೆ ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.